ನಾನು ಮಾತು ಕೊಟ್ಟಿದ್ದೀನಿ, ಮುಸ್ ಮುಂದಿನ ಮಳೆಗಾಲದಾಗ ಈ ಸಮಸ್ಯೆ ಬರಲ್ಲ, ವರ್ಕ್ ಕಂಪ್ಲೀಟ್ ಆಗಬೇಕು ಅಂತೇಳಿ.
ಸರ್. Yes sir.
ಈಗ ನೀವು ಹೇಳ್ತೀರಿ ಆ, ಹೋಗಿ ಸ್ಟೇ ತಗೊಂಡಿದ್ದಾರೆ ಮೂವತ್ತು ಮೂವತ್ತೆಂಟು ಜನ.
ಹೌದು ಸರ್.
ಆಮೇಲೆ ಆ, ಮ- ಯಾರು ನಿಮ್ಮ ಇವರು ಎ ಎಸ್ I cooperate ಮಾಡಂಗಿಲ್ಲ.
ಹೌದು ಸರ್.
ಅದೇ ಆಡಿದ್ದೆ ಆಡ, ಸುಮ್ಮನೆ ಯಾಕೆ ಮಾತಾಡ್ತೀರ?
ಸರ್, ಈ ಇಬ್ರಾಹಿಂ ರೋಜಾ ಬ್ಯಾಕ್ ಸೈಡ್ ಏರಿಯಾ ಬಿಟ್ಟರೆ ಸರ್, ರಿಮೈನಿಂಗ್ ಎಲ್ಲ ಅಟೆಂಡ್ ಮಾಡಿ ಸರ್. ಈಗ ಏನು ನಾವು sir.
That is the main thing.
Yes sir.
Ibrahim Roja ನಿಂತಿದ್ದು ಕೂಡ ಅದೇ ಮೇನ್ ರೀಸನ್.
ಹೌದು ಸರ್. ಸರ್, ನೀವು ಫಾಲೋ ಅಪ್ ಮಾಡಿ ಸ್ಟೇ ವೇಕೆಟ್ ಮಾಡಿಸಿ ಕ್ಲಿಯರ್ ಮಾಡಿ ಸರ್. ರಿಮೈನಿಂಗ್ ಏರಿಯಾದಲ್ಲೆಲ್ಲ ಎನ್ಕ್ರೋಚ್ಮೆಂಟ್ ತೆಗೆದು
ಇಲ್ಲ, ನಾನು ನಾನು ನೋಡಿ, ನಾನು ಜನರ ಮುಂದೆ ಮಾತು ಕೊಟ್ಟು ಬಂದಿದ್ದೀನಿ. ನಾನು ಮೀಡಿಯಾದಾಗ ಏನಾದ್ರು ಬೈಟ್ ತೆಗೆದು ನೋಡಿ, ನಾನು ಹೇಳ್ತಾ ತೋರ್ಸ್ರ ತೋತ್ರ ಬರೋದು ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗಿ ತೋರಿಸಿದ ಆಗಿಲ್ಲ ಇನ್ನು ಅಂತ.
ಸರ್. ಹೌದು ಸರ್. ಇಲ್ಲ ಸರ್, ನಾವು ನೋಟ್ ಮಾಡ್ಕೊಂಡು
ಕೋರ್ಟ್ ಸ್ಟೇ ತರ್ತಾರೆ, ಇದು ಮಾಡ್ತಾರೆ, ಮೂವತ್ತೆಂಟು ಜನ ಸ್ಟೇ ತಂದಾರ.
ಸರ್, ಉಳಿದ ಸ್ಟ್ರೆಚ್ ಅಲ್ಲಿ ಕೆಲಸ ಆಗಿದೆ ಸರ್. ಅದು ಒಂದು ಸ್ಟ್ರೆಚ್ ಮಾತ್ರ ಸ್ಟೇ ಆಗಿದೆ sir.
ಸರ್, ಇದು ಅದೊಂದು ಸ್ಟೇಜ್ ಮಾತ್ರ remaining ಕೆಲಸ attend ಮಾಡಿ sir.
S I ಈಗ
ಅದು ಮೇನ್ ಸ್ಟ್ರೆಚ್ ಇದೆ ರೀ.
Yes sir, yes sir, yes
But corporation limit ಅಲ್ಲಿ ಬರೋದು ಕೆಲಸ ಆಗಿದೆ ಸರ್. ಈಗ ಕೂಡ ಮುಂದುವರೆದ ಕಾಮಗಾರಿ ಈಗ ಐದು ಕೋಟಿಯಲ್ಲಿ ತಗೊಂಡು
ಇಲ್ಲ ಇಲ್ಲ, ಇದು ನೋಡಿ ಸರ್, ಮೇನ್ ಅದು ಯಾವುದು ಯಾವ್ದು Ibrahim ರೋಜಾದಿಂದ ಇದು ಬರ್ತದೆ ಅಲ್ಲಿ, ಯಾವುದು ನಿಮ್ಮ ಬಬಲೇಶ್ವರದಕ್ಕೆ ನಾಲ್ಕು ಅದೊಂದು, ಇನ್ನೊಂದು ಹೋಗಿ ಕನೆಕ್ಟ್ ಆಗುದಿತ್ತು ಯಾವುದು ಆ, ನಿಮ್ಮ
sir. Ibrahim Roja back side area sir, Bagwan colony, Bablesh Naka sir. ಹೌದು ಸರ್. ಸರ್, ರಾಮ ಮಂದಿರ ರೋಡಲ್ಲಿ ಸರ್, ಇದನ್ನು ಪೆಟ್ರೋಲ್ ಪಂಪ್ ಹತ್ರ ಸರ್. ಅದೊಂದು ಕೆಲಸ ಮುಗಿ ಮುಗಿಲಿಕ್ಕೆ ಬಂದಿದೆ ಸರ್. ಸರ್, ಸ್ಟಾರ್ಟ್ ಟ್ರೈನ್ ಮಾಡಿದ್ವಿ ಸರ್. ನಾವು ಕೋರ್ಟ್ ಸ್ಟಾರ್ಟ್ ಆಗುತ್ತೆ ಸರ್ ನಾಳೆ ಮ- ಇದು ಸೆಕೆಂಡ್ ಸರ್. ನಾವು ಫಾಲೋ ಅಪ್ ಮಾಡಿ ವೇಕೆಟ್ ಮಾಡಿಸ್ತೀವಿ ಸರ್. ತಾವು ಹೇಳಿದ್ರಿ ಸರ್.
ಅಲ್ರಿ ಹೋಕ್ಕವು ಅಲ್ಲಿ ಇದ್ರಾಗ ಅಂತೇಳಿ ಅಲ್ಲಿ ಯಾವ್ದು ನಿಮ್ಮ ಇದ್ರಾಗ ಆ ನೌಬಾಗ್ದಾಗ ಎಲ್ಲ ಜಡ್ಜಸ್ ಮನ್ಯಾಗ ಹೋಗ್ತಾವ ನೀರು, ಕ್ವಾರ್ಟರ್ಸ್ನಾಗ ಹೋಗ್ತಾವ
ಹೌದು ಸರ್. ಹೌದು, ಓಕೆ ಸರ್. ನೌಬಾಗ್ ರೋಡ್ ಸರ್, ನೌಬಾಗ್ ಬಸ್ ಸ್ಟ್ಯಾಂಡ್. ಹೌದು ಸರ್, ಜಡ್ಜಸ್ ಕ್ವಾರ್ಟರ್ಸ್ಗೆ ಹೋಗ್ಬೋದು ಸರ್. ಹೌದು ಸರ್. ಅದು ಒಂದು
ಇಲ್ಲ, ಇವರು ಬಹಳ ಪ್ರಯತ್ನ ಮಾಡಿದ್ರು ಸರ್ ಸ್ಟೇ ವೆಕೇಟ್ ಮಾಡಕ್ಕೆ, ಬಟ್ ಅದು ವೆಕೇಟ್ ಆಗಿಲ್ಲ ಸರ್. ಮತ್ತೆ ಈಗ ಬೇಕಾದ್ರೆ ಹೈಕೋರ್ಟ್ಗೆ ಅಪೀಲ್ ಮಾಡಿಕೊಂಡು
ನಾನು ಪರ್ಸನಲ್ ಫಾಲೋ ಅಪ್ ಮಾಡ್ತೀನಿ.
ನೋಡಿ, ಅದು ಏನಾದ್ರು ಮಾಡ್ಕೊಂಡು ಅವಾಗ ಪಾಪ ಅದು ಆಯ್ತು, ಎಲ್ಲರೂ ಇದು ಮಾಡ್ತಾರೆ. ಅದು ಮುಗಿದ ಮ್ಯಾಗ ಎಲ್ಲರೂ ಏ ಬ್ಯಾಡ್ರಿ ಅಂತ ಬರ್ತಾರೆ ನೋಡಿ.
ಇಲ್ಲ ಸರ್, ನಾನು ಮಾಡಿಸ್ತೀನಿ ಸರ್.
ಮತ್ತೆ ಇದು ಆಗ್ಲೇಬೇಕು ನನಗೆ.
ಇಲ್ಲ ಸರ್, ನಾವು ವಾರ್ ಫೋರ್ಟಿಂಗ್ ಅಟೆಂಡ್ ಮಾಡ್ತೀನಿ.
ಡಿ ಸಿ ಅವರೇ, ವಾರ್ ಫುಟಿಂಗ್ನಾಗ ನನಗೆ ಇಬ್ರಾಹಿಂ ರೋಜದ ಆಗ್ಬೇಕು.
Sure sir.
ಅದೊಂದು ಆಯ್ತು ಅಂದ್ರೆ ನಮ್ಗೆ
Yes sir.
ಅದೊಂದೇ ಈಗ ಮೇಜರ್ ಪೆಂಡಿಂಗ್
ಅದು ಅದೇ ಅದೊಂದು ಅದೊಂದು ಆಗ್ಬೇಕು.
Sir, ಅದೊಂದು ಇದೆ ಸರ್. ಸರ್, ಅದೊಂದು ಮೇಜರ್ ಸರ್. ಈ ಸಾಯಿ ಕಾರ್ಡ್ ಹಾಕಿದಿಲ್ಲ ಸರ್ ಸೊಲಾಪುರಲ್ಲಿ ಸರ್, ಕೋರ್ಟ್ ಪರ್ಸನಲ್ ತಿಳಿಸಿದಾರೆ ಸರ್, ಡಿ ಸಿ ಸರ್. ಅದೊಂದು ಹತ್ರ ಈ ಎರಡು ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತಾರೆ ಸರ್. ಮೇಜರ್ ಎರಡು ಸರ್ ಸರ್ ಇದಂತೂ ಈಗ ಸರ್.
ಮೇಜರ್ ಎರಡು ಮೇಜರ್ ಎರಡೇ ಸಾಲ್ವ್ ಆಗಿಲ್ಲ. ಮೇಜರ್ ಇವು ಎರಡೇ ರೀ, ಇವು ಎರಡೇ ಸಾಲ್ವ್ ಆಗಿಲ್ಲ.
ಇಲ್ಲ ಸರ್, ಈಗ ಐದು ಕೋಟಿ ರೂಪಾಯಿ ವರ್ಕ್ ಆಗಿದೆ ಸರ್. ಕಂಪ್ಲೀಟ್ ಈ ಈ ರೈಟ್ ಸೈಡ್ ಸಿಟಿ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಗ್ಬಿಡುತ್ತೆ sir.
D C ಅವರ, ನಾನು I am very upset on this. ಅಸಹ್ಯ ಮಾಡ್ತೀನಿ.
sir. More than fifty percent ಆಗಿದೆ ಸರ್ ವಿತಿನ್ ಒನ್ ವೀಕ್.
Sir, total sir sir ಒಂಬತ್ತು ಪ್ಲೇಸ್ ಅಲ್ಲ ಸರ್, ಟೋಟಲ್ ಒಂಬತ್ತು ಪ್ಲೇಸ್ ಇಲ್ಲ ಸರ್. ಸರ್, ರಿಮೈನಿಂಗ್ ಎಲ್ಲ ಸ್ಟ್ರೆಚಸ್ ಸರ್ ಅಟೆಂಡ್ ಮಾಡಿ ಸರ್.
ನೀವು ಮಾಡಿ ತೋರಿಸಿಲ್ಲಲ್ಲ, ಫೋಟೋಸ್ ಇದೆಯಾ?
ಸರ್,
ಇದೆಯಾ? ಪಿ ಪಿ ಟಿ ಇದೆಯಾ? ತೋರಿಸಿ, ಏನೇನೋ ಆಗಿದೆ ಅಂತ ತೋರಿಸಿ.
ಏನೋ ಏನೋ ಎಂಟು ಕಡೆ ಮಾಡಿ
ಇದು ಇದು ಮಾಡಿ ಸರ್. ಇದು ಇದು ಆ, ಈ ಗೌರಿ ವೈನ್ ಶಾಪ್ ಹತ್ರ ಸರ್, ಅಂದ್ರೆ ಇನ್ನು ಶಿವಾಜಿ ಸರ್ಕಲ್ ಅಂತ ರೈಟ್ ಸೈಡ್ ಇದೆ ಸರ್. ಅಲ್ಲಿ ನಾವು ಅದು ಕಂಪ್ಲೀಟ್ ಒಂದು ಸಿಡಿ ಇಂದ ಬ್ರಿಡ್ಜಸ್ ನ ಇದು ಮಾಡಿ ಸರ್, ರಿಮೂವ್ ಮಾಡಿ ಹೊಸದಾಗಿ ಅಲ್ಲಿ ಪಿಚಿಂಗ್ ಮಾಡಿ ರೆಡಿ ಮಾಡಿ ಸರ್ ಅದನ್ನ ಸರ್. ಅಲ್ಲಿ ಕ್ಲಿಯರ್ ಆಗಿ ಸರ್. ಇನ್ನು ಬ್ಯಾಕ್ ಸೈಡ್ ಬರ್ತಕ್ಕಂಥ ಇದು ಇಬ್ರಾಹಿಂ ರೋಜಾ ಬ್ಯಾಕ್ ಸೈಡ್ ಬರ್ತಕ್ಕಂಥ ವಾಟರ್ ಬಂದು ಅಲ್ಲಿ ಲ್ಯಾಗಿಂಗ್ ಆಗಿದೆ ಸರ್. ಅದು ಒಂದು ನಾವು ರಾಜಕಾಲ ಕ್ಲಿಯರ್ ಮಾಡ್ಕೋಬೇಕು ಸರ್, ಎನ್ಕ್ರೋಚ್ಮೆಂಟ್ ಸರ್. ಇಲ್ಲಿ ಕೆಲಸ ಆಗಿದೆ ಸರ್, ಗೌರಿ ವೈನ್ ಶಾಪ್ ಹತ್ರ sir. Next sir. Sir, Ramanagara ರಸ್ತೆ ಹತ್ರ ತಾವೇನು ಬಿದಿರು ಪೆಟ್ರೋಲ್ ಪಂಪ್ ವಿಸಿಟ್ ಮಾಡಿ ಸರ್. ಅಲ್ಲೆಲ್ಲ ನಾವು ಸಿಡಿ ಮಾಡಿ ಸರ್. ಆಮೇಲೆ ಸ್ಟಾರ್ಮ್ ಡ್ರೈನ್ ಮಾಡಿ ಕಂದಕವರೆಗೆ ರೀಚ್ ಮಾಡ್ಲಿಕ್ಕೆ ರೆಡಿ ಮಾಡಿ ಸರ್. ಇನ್ನೊಂದು ಫಾರ್ಟಿ ಲ್ಯಾಕ್ಸ್ ನಮ್ಮ ಅಮೌಂಟ್ ಸ್ವಲ್ಪ ಶಾರ್ಟೇಜ್ ಇದೆ ಸರ್. ಅಲ್ಲಿವರೆಗೆ ಸ್ವಲ್ಪ ಇದನ್ನ ನೆಕ್ಸ್ಟ್ ನಾನು ಕ್ಲಿಯರ್ ಮಾಡ್ಬೋದು ಸರ್. ಒಂದು ಫಾರ್ಟಿ ಲ್ಯಾಕ್ಸ್ ಅಮೌಂಟ್ ಶಾರ್ಟೇಜ್ ಆಗಿದೆ ಸರ್.
ಸರ್ ಇದು
ಅದನ್ನ ಮಾಡ್ಕೊ ಅದನ್ನ ಮಾಡಿ ಸರ್. ಇನ್ನೂ ಅಮೌಂಟ್ ಶಾರ್ಟೇಜ್ ಇರೋದ್ರಿಂದ ಸರ್ ಎರಡು ಕೋಟಿ ರೂಪಾಯಿ ಅಮೌಂಟ್ ಅಲ್ಲಿ ಊಡ ಗ್ರಾಂಟ್ ಅಲ್ಲಿ ಸರ್, ವಿಡಿಯೋ ಗ್ರಾಂಟ್ ಅಲ್ಲಿ ಎರಡು ಕೋಟಿ ರೂಪಾಯಿ ಸಾಹೇಬರು ಮಂಜೂರು ಮಾಡಿ ಇದು ಅಂದ್ರೆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸ್ತಾರೆ ಸರ್. ಅದು ಎರಡು ಕೋಟಿ ರೂಪಾಯಿ ಮಾಡಿ ಯು ಡಿ ಮಿನಿಸ್ಟರ್ ಬಂದ ಸಾಹೇಬರು ಅವ್ರು ಹೇಳಿದಾರೆ ಸರ್, ಸುನೀಲ್ ಸಾಹೇಬ್ ಹೇಳಿದಾರೆ ಸರ್, ಅದು ಬೇಗ ಅಪ್ರೂವಲ್ ಕೊಡಿಸ್ತೀನಿ ಅಂತ ಹೇಳಿದಾರೆ ಸರ್. ಸರ್ ಬಾಗಾತ್ಗಲ್ಲಿ ಲಾಸ್ಟ್ ಟೈಮ್ ಜುಮ್ಮಾ ಮಸ್ಜಿದ್ ಒಂದು ಮಗು ಸೈತಲ್ಲ ಸರ್, ಅದು ಕಂಪ್ಲೀಟ್ ಒಂದು ಮೂವತ್ತೆರಡು ಮಂಡ್ಯಗಳು ನಾವು ಎನ್ಕ್ರೋಚ್ಮೆಂಟ್ ತೆರವುಗೊಳಿಸಿ ಸರ್, ಅದನ್ನ ನಾವು ರಾಜಕಾಲುವೆ ನಿರ್ಮಾಣ ಮಾಡಿದ್ವಿ ಸರ್. ಬಹಳ ಒಂದು ಸುಮಾರು ವರ್ಷದಿಂದ ಆಗಿತ್ತಿಲ್ಲ sir. Sir nineteen seventy five ಯಾರು ಕೆಲಸ ಮಾಡಿಲ್ಲ ಸರ್. ಲಾಸ್ಟ್ ಟೈಮ್ ಅದು ಕಂಪ್ಲೀಟ್ ಸರ್ ನಾವು ಕ್ಲಿಯರ್ ಮಾಡಿ ಸ್ಟಾರ್ಟ್ ಮಾಡಿ ಮಾಡಿದ್ವಿ ಸರ್.
ಒಳ್ಳೇದು,
ಬಹಳ ಶಾಶ್ವತವಾಗಿ ಸರ್.
ಅದು ಚೆನ್ನಾಗಿ.
ಹೌದು ಸರ್. ಸರ್ ಅ- ಅದೇ ಅದು ರೋಡು ಪ್ಲಸ್ ಟ್ರೈನ್ ಎರಡು ಮಾಡಿದ್ವಿ ಸರ್ ಅಲ್ಲ ಸರ್ ಜನ sir. Sir next ward number ಹದಿನಾಲ್ಕು ಅದೊಂದು ಬಂದ್ರೆ ಕಂಪ್ಲೀಟ್ ನಮ್ಮಲ್ಲಿ ಶಾಶ್ವತ ಪರಿಹಾರ ಆಗ್ಬಿಡುತ್ತೆ ಸರ್ ಅದು ಸರ್.
ಈ ಶಾಪೇಟಿ ಕಟ್ಟೋದು ಏನು ಸ್ಟೇಟಸ್ ಇದೆ?
ಸರ್ ಸ್ಟಾಪೇಟೆ ಗಟ್ಟ ಸ್ಟೇಟಸ್ ಸರ್ ಏನ್ ನಾವು ನವಬಾಗ್ ರೋಡು ಇದು K S R T C colony sir, ಆಮೇಲೆ ನಮ್ದು ಅಂಬೇಡ್ಕರ್ ಭವನ ಉದ್ಘಾಟನೆ ಮಾಡೋದು ಸರ್, ಅಲ್ಲಿ ಪಾಸ್ ಆಗೋ ಸರ್. ಈ ನಮ್ದು ಅಂಬೇಡ್ಕರ್ ಭವನದಿಂದ ಈ ಅಪ್ಸರಾ ಥಿಯೇಟರ್ ವರೆಗೆ ನಾವು ಕೆಲಸ ಮಾಡ್ಬೇಕು ಸರ್. ಈಗ ಎರಡು ಕೋಟಿ ಮೊನ್ನೆ ಸರ್ ನಮ್ಗೆ ಅಪ್ರೂವಲ್ ಕಳಿಸಿದಾರೆ ಸರ್. ಅದನ್ನಾದ್ರೆ ನಮ್ದು ಸ- ಆ ಶಾಶ್ವತ ಪರಿಹಾರ ಸರ್. ಇನ್ನು ಐದು ಕೋಟಿ ಸರ್, ಹತ್ತು ಕೋಟಿ ಸರ್. ಸರ್ ತಾವು ಊಡ ಮೀಟಿಂಗ್ ಅಲ್ಲಿ ಸರ್ ತಾವು ಹೇಳಿದ್ರಿ ಸರ್, ಒಂದು ಕಾಂಕ್ರೀಟ್ ಪ್ಲಾನ್ ಮಾಡ್ಕೊಂಡು ಸ್ವಲ್ಪ ಕಾಂಪ್ರಹೆನ್ಸಿವ್ ಪ್ಲಾನ್ ಮಾಡ್ತೀವಿ ಸರ್. ಅದೇ ಪ್ರಕಾರ ಒಂದು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ಸರ್ಕಾರ ಪ್ರಸ್ತಾವನೆ ಉಡಾ ಕಮಿಷನರ್ ಸರ್ ಕಳಿಸಾರ ಸರ್. ಅದು ನಾವು ಅವ್ರ ಸಹಿತ ಫಾಲೋ ಅಪ್ ಮಾಡಿ ಅಪ್ರೂವಲ್ ತಗೋತೀವಿ ಸರ್. ತನ್ನ ಟೆಂಡರ್ ಕರ್ ವರ್ಕ್ ಕೊಟ್ರೆ ಅವ್ರ ಪ್ರಾಬ್ಲಮ್ ಶಾಶ್ವತ ಸಾಲ್ವ್ ಆಗ್ತಾವೆ ಸರ್.
ಸರ್ ಈಗ ನಾವು ಬೇರೆ ಬೇರೆ ಸೋರ್ಸ್ ಇಂದ ಮೊಬಿಲೈಸ್ ಮಾಡ್ತಾ ಇದೀವಿ ಸರ್. ಕೆಲವೊಂದು ಕಾಮಗಾರಿ ಕಾರ್ಪೊರೇಷನ್ ದುಡ್ಡಲ್ಲಿ ತಗೊಂಡಿದ್ದೀವಿ ಸರ್, ಕೆಲವೊಂದು ಊಡ ದುಡ್ಡಲ್ಲಿ ತಗೊಂಡಿದ್ದೀವಿ ಸರ್, ಕೆಲವೊಂದು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ತಗೊಂಡಿದ್ದೀವಿ ಸರ್. ಸೊ ಈ ವರ್ಷ ಮ್ಯಾಕ್ಸಿಮಮ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ sir, except for that one stretch sir. ಈಗ ಉಳಿದಿರುವುದು ಕೂಡ ಈ ವರ್ಷ ಕಂಪ್ಲೀಟ್ ಮಾಡ್ತಾರೆ ಸರ್.
ಹೌದು ಸರ್.
ಆದ್ರೆ ಟೆಂಪ್ರವರಿ ಅರೇಂಜ್ಮೆಂಟ್ ಕೆಲವೊಂದು ಕಡೆ ಮಾಡಿದ್ದಾರೆ ಸರ್.
ಯಾರು ನಲವತ್ತು ನಲವತ್ತು ಲಕ್ಷ ಬೇಕು, ಅದಕ್ಕೆ ಎರಡು ಕೋಟಿ ಬೇಕು, ಒಂದೊಂದು.
ಸರ್ ಎರಡು ಕೋಟಿ ಪ್ರಸ್ತಾವನೆ ಕಳಿಸ್ ಸಲ್ಲಿಸಿದ್ವಿ ಸರ್. ಆಮೇಲೆ ಆ, ಇದು ಸ್ಟಾರ್ಟ್ ಮಾಡಿ ಸರ್. ಯಾಕಂದ್ರೆ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಮತ್ತೆ ಯುಜಿಡಿಗೋಸ್ಕರ ಡಿಗ್ ಮಾಡ್ಬಾರ್ದು ಅಂತ ತಿಳ್ಕೊಂಡು ಒಂದು ಶಾಶ್ವತವಾಗಿ ಒಂದು ಯುಜಿಡಿ ಸುಮಾರು ಒಂದು ಮೂರು ಫೂಟ್ ಲೈನ್ ಕೆಲಸ ಸ್ಟಾರ್ಟ್ ಆಗಿದೆ ಸರ್. ಸರ್ ಇದು ಯುಜಿಡಿ ಮುಗಿದ ತಕ್ಷಣ ಕಾಂಕ್ರೀಟ್ ಇದು ಸಿ ಸಿ ರೋಡ್ ಸ್ಟಾರ್ಟ್ ಮಾಡಿ ಸರ್. ಸರ್ ಸರ್ ಸರ್ವೆ ಮಾಡಿ ಮಾರ್ಕ್ ಮಾಡಿ ನಾವು ಮೀಟಿಂಗ್ ಮಾಡಿ ನೋಟಿಸ್ ಕೊಟ್ಟೆಲ್ಲ ರೆಡಿ ಮಾಡಿ ಸರ್. ಲಾಸ್ಟ್ ಮೂಮೆಂಟ್ ಅವರು ಸ್ಟೇ ತಗೊಂಡ್ಬಂದ್ರೆ ಸರ್.
ಸೊ.